ಈಗ ಬೇಸಿಗೆಯ ಸಮಯ, ಎಲ್ಲ ಕಡೆಯಲ್ಲೂ ಕೂಡ ಉಷ್ಣಾಂಶ ಅತಿ ಹೆಚ್ಚು ದಾಖಲಾಗ್ತಾ ಇದೆ. ಮೂವತ್ತೈದರಿಂದ ನಲವತ್ತೆರಡು ಡಿಗ್ರಿ ಸೆಲ್ಸಿಯಸ್ನವರೆಗೂ ಕೂಡ ಉಷ್ಣಾಂಶ ದಾಖಲಾಗ್ತಾ ಇದೆ. ಈ ಬೇಸಿಗೆಯಲ್ಲಿ ನಿಮ್ಮ ತೋಟವನ್ನು ಬಿಸಿಲಿಂದ ರಕ್ಷಿಸಿಕೊಳ್ಳುವುದು ನಮ್ಮೆಲ್ಲರ ಕರ್ತವ್ಯವಾಗಿರುತ್ತೆ. ನಾವಿವತ್ತು ಹೇಳುವುದಕ್ಕೆ ಹೊರಟಿರುವಂಥದ್ದು ಈ ಬೇಸಿಗೆಯಲ್ಲಿ ನಿಮ್ಮ ಅಡಿಕೆ ತೋಟಗಳನ್ನು ಯಾವ ರೀತಿಯಲ್ಲಿ ಬಿಸಿಲಿನಿಂದ ರಕ್ಷಣೆಯನ್ನು ಮಾಡಿಕೊಳ್ಬೇಕು ಅನ್ನುವಂಥದ್ದು. ಈಗ ನೀವಿಲ್ಲೊಂದು ಅಡಿಕೆ ತೋಟವನ್ನು ನೋಡ್ತಾ ಇದ್ದೀರಾ. ಇದು ಒಂದು ವರ್ಷದ ತೋಟ ಆಗಿರುತ್ತೆ. ಈ ತೋಟದಲ್ಲಿ ಮಾಡಿರೋ ವಿಧಾನ ಏನಂದರೆ, ಅಗಸೆ ಗಿಡಗಳನ್ನು ನೀವು ಎರಡು ಅಡಿಕೆ ಗಿಡಗಳ ಮಧ್ಯದಲ್ಲಿ ಬೆಳೆದಂಥ ಸಂದರ್ಭದಲ್ಲಿ ಆ ಅಗಸೆ ಅತಿ ಬೇಗವಾಗಿ ಬೆಳೆದು ನಿಮ್ಮ ಅಡಿಕೆಗೆ ನೆರಳನ್ನು ಕೊಡುತ್ತೆ. ಆ ನೆರಳನ್ನು ಕೊಟ್ಟಂಥ ಸಂದರ್ಭದಲ್ಲಿ ಅಡಿಕೆ ಗಿಡಗಳು ಬುಡ ಸೀಳುವುದಾಗಲಿ ಅಥವಾ ಅಡಿಕೆ ಗಿಡಗಳು ಒಣಗುವುದಾಗಲಿ ಈ ರೀತಿಯಾದಂಥ ಸಮಸ್ಯೆಗಳು ಬರುವುದಿಲ್ಲ. ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ಈ ಬೇಸಿಗೆಯಲ್ಲಿ.